ಎಲ್ಲರಿಗೂ ನಮಸ್ಕಾರ. ಗಣರಾಜ್ಯೋತ್ಸವದ ಶುಭಾಶಯಗಳು. ರೈತರಾದ ನಾವೆಲ್ಲ ಇಂದು ಒಂದು ಸಂಕಲ್ಪ ಮಾಡೋಣ. ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಮಣ್ಣನ್ನು ಉಳಿಸಿ ದೇಶದ ಜನರಿಗೆ ಸತ್ವಯುತ ಆಹಾರ ಬೆಳೆದುಕೊಡೋಣ.
ನಮಸ್ಕಾರ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಇಂಟ್ರೆಸ್ಟಿಂಗ್ ಆದಂಥ ಒಂದು ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ಈಗ ನಿಮಗೆ ಪರಿಚಯ ಮಾಡಿಸ್ತಾ ಇರೋರು ಬಂದು ಒಬ್ಬರು ಮೇಷ್ಟ್ರು. ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ, ಮೇಷ್ಟ್ರು ಕೆಲಸ ಮಾಡಬೇಕು ಅಂದರೆ ಒಳ್ಳೆ ಮನಸ್ಸಿರಬೇಕು ಅಂತ. ಅದೇ ಥರ ಕೃಷಿ ಮಾಡೋದಕ್ಕೂ ಒಳ್ಳೆ ಮನಸ್ಸಿರಬೇಕು. ಸೊ ಆ ಎರಡು ಮಿಲನಗಳ ಜೊತೆಗೆ ಇವತ್ತು ಮಾತಾಡೋಣ ಬನ್ನಿ. ನಾನು ನಿಮಗೆ ಒಬ್ಬರು ಶ್ರೀನಿಧಿ ಸರ್ನ ಪರಿಚಯ ಮಾಡಿಸ್ತೀನಿ, ಬನ್ನಿ ಅವ್ರ ಹತ್ರ ಹೋಗೋಣ, ಅವರ ಕೃಷಿ ಪಾಠ ಯಾವ ಥರ ಇದೆ ಅಂತ ಕೇಳೋಣ ಬನ್ನಿ.
ಸರ್, ನನ್ನ ಹೆಸರು ಶ್ರೀನಿಧಿ ಅಂತ. ಸಿದ್ಧಗಂಗಾ ಮಹಿಳಾ ಪದವಿ ಪೂರ್ವ ಕಾಲೇಜಿನಲ್ಲಿ ಗಣಿತಶಾಸ್ತ್ರ ಉಪನ್ಯಾಸಕನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಚಿಕ್ಕ ವಯಸ್ಸಿಂದ ನಮಗೆ ಕೃಷಿನಲ್ಲಿ ತುಂಬ ಆಸಕ್ತಿ ಜಾಸ್ತಿ ಇದೆ. ಏಕೆಂದರೆ ನಮ್ಮ ತಂದೆನೂ ಕೃಷಿಕರೇ, ನಮ್ಮ ತಾತಂದರು ಎಲ್ಲ ಕೃಷಿಕರೇ, ಕೃಷಿ ಮಾಡಿದ್ದಾರೆ. ಹಾಗಾಗಿ ಚಿಕ್ಕ ವಯಸ್ಸಿಂದನೂ ನಮಗೆ ಕೃಷಿನಲ್ಲಿ ತುಂಬ ಹೆಚ್ಚಿನ ಆಸಕ್ತಿ ಇತ್ತು.
ಹ್ಞೂ
ಕ್ರಮೇಣ ನನಗೆ ಬರ್ತಾ ಬರ್ತಾ ನಾನು ಓದಿದ್ದು ಸಿದ್ಧಗಂಗಾ ಕಾಲೇಜಲ್ಲೇ. ಸಿದ್ಧಗಂಗಾ ಕಾಲೇಜಲ್ಲೇ ಓದಿದೆ. ನಮಗೆ ಪೂಜ್ಯರ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದನೋ ಏನೋ ಗೊತ್ತಿಲ್ಲ, ಅವರ ಕಾಯಕ ನೋಡ್ತಾ ನೋಡ್ತಾ ಅವರು ಕೃಷಿನಲ್ಲಿ ತುಂಬ ಅದ್ಭುತವಾದಂಥ ಸಾಧನೆಗಳನ್ನೆಲ್ಲ ಮಾಡಿದ್ದಾರೆ. ಅವ್ರ ಕಾಯಕನ ನೋಡ್ತಾ ನೋಡ್ತಾ ನನಗೂ ಈ ಕೃಷಿ ಮೇಲೆ ತುಂಬ ಒಲವು ಜಾಸ್ತಿ ಮೂಡ್ತಾ ಹೋಯಿತು. ಈ ಇದರಲ್ಲೇ ನೆಕ್ಸ್ಟು ನಾನು ಏನಾರ ಕೃಷಿ ಮಾಡಬೇಕು ಈ ಥರದ್ದು ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡೆ. ಏನು ಕಾನ್ಸೆಪ್ಟ್ ಅಂದರೆ, ಒಂದು ಫ್ಯಾಮಿಲಿಗೆ ಏನೇನು ಬೇಕೋ ಎಲ್ಲದನ್ನು ನಾವೇ ಬೆಳಿಬೇಕು, ನಾವೇ ಅದನ್ನು ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟ್, ಮೇಯ್ನ್ ಕಾನ್ಸೆಪ್ಟ್ ನನಗೆ.
ಖಂಡಿತ ಸರ್, ಅದು ಒಳ್ಳೆಯದು.
ಸೊ ಆ ಕಾನ್ಸೆಪ್ಟಲ್ಲಿ ನಾನು ಫಸ್ಟ್ ಥಾಟ್ ಬಂದಿದ್ದೆ ಹಣ್ಣಿನ ಗಿಡಗಳನ್ನ ಹಾಕಬೇಕು ಅಂತ. ಯಾಕೆಂದರೆ ಹಣ್ಣು ತುಂಬಾ ಮುಖ್ಯವಾಗಿರುವಂಥದ್ದು. ಹಾಗಾಗಿ ಹಣ್ಣನ್ನು ನಾವು ಆಚೆ ಕಡೆ ನೋಡ್ತಾ ಇದ್ದೀವಿ ಇವಾಗೆಲ್ಲ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ ಅಂತ. ಅದನ್ನು ಬಿಟ್ಟು ನಾವು ನೈಸರ್ಗಿಕವಾಗಿ ಹಣ್ಣನ್ನು ಬೆಳೆದು ನಾವೇ ತಿಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋವಂಥದ್ದು ಒಂದು ಮುಖ್ಯ ಉದ್ದೇಶ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಹಣ್ಣಿನ ಗಿಡನ ಬೆಳಿಬೇಕು ಅಂತ ಯೋಚನೆ ಮಾಡಿದೆ. ಸೊ ಈಗ ಯೋಚನೆ ಮಾಡಬೇಕಾದ್ರೆ ನಮ್ಮ ಕಾಲೇಜಿನಲ್ಲಿ ಕಾ ಪದವಿ ಪೂರ್ವ ಕಾಲೇಜುಗಳ ಸಂಯೋಜನಾಧಿಕಾರಿಗಳು ರೇಣುಕಪ್ಪ ಸರ್ ಅಂತ ಒಬ್ಬರಿದ್ದಾರೆ. ಅವರು ವಿಧ ವಿಧವಾದಂಥ ಹಣ್ಣಿನ ಗಿಡಗಳನ್ನು ಬೆಳೆಸೋದು ಅವ್ರಿಗೆ ಹಾಬಿ. ನಾನು ಅವ್ರನ್ನ ನೋಡ್ತಾ ಇದ್ದೆ, ಈ ಥರ ಬೆಳೆಸ್ತಾ ಇದ್ದಾರೆ, ನಾನು ಬೆಳೆಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಅವರಿಂದನೂ ಕೆಲವು ಸಹಲ್ ಸಲಹೆಗಳನ್ನು ತಗೊಂಡೆ. ತದನಂತರ ನನಗೆ ಹೀಗೆ ಹರೀಶ್ ಅಂತ ಹೇಳಿ ಒಬ್ಬರು ಪರಿಚಯ ಆದರು. ಅವರು ನರ್ಸರಿ ಮಾಡಿದ್ದಾರೆ. ಅವರಲ್ಲಿ ಸುಮಾರು ಥರದ ಹಣ್ಣಿನ ಗಿಡಗಳನ್ನು ಬೆಳೆದಿದ್ದಾರೆ. ಹಣ್ಣಿನ ಗಿಡಗಳನ್ನು ಬೆಳೆದು ಫಲ ತಿಂತಾ ಇದ್ದಾರೆ. ಅದನ್ನು ನೋಡಿ ನನಗೆ ಖುಷಿ ಆಯಿತು. ಅವ್ರ ಹತ್ರ ಹೋಗಿ ಭೇಟಿ ಮಾಡಿದಾಗ ನನಗೆ ಕೆಲವು ಹಣ್ಣಿನ ಗಿಡಗಳನ್ನು ಕೊಟ್ಟರು. ಅದರಲ್ಲಿ ನಾನು ಫಸ್ಟು ತೊಗೊಂಬಂದು ಹಾಕಿದ್ದೇನೆ ಇದು ವಾಟರ್ ಆಪಲ್ಲು. ಇದು ಮತ್ತು sir, ಇದು ಗ್ರೀನ್ ಕಲರ್ ಬರುತ್ತೆ, ತುಂಬ ಟೇಸ್ಟ್ ಇರುತ್ತೆ.
ಇದು ಯಾವ colour sir water apple?
ಮಾಮೂಲಿ ವಾಟರ್ ಆಪಲ್ಲು ನಮಗೆ ಸಪ್ಪೆ ಬರುವಂಥ ವಾಟರ್ ಆಪಲ್ಗಳು ಬರುತ್ತೆ.
Okay
water ಆಪಲಲ್ಲೂ ನಾನಾ ಥರದ್ದು ಜಾತಿಗಳಿದೆ.
ಬಟ್ ಆ್ಯಕ್ಚುಲಿ ಅವರು ಅದನ್ನು ಕೊಡಬೇಕಾದ್ರೆ ಅವ್ರಿಗೆ ಇದೇ ಜಾತಿದು ಅಂತ ಅವ್ರಿಗೂ ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ.
ಗೊತ್ತಿರಲ್ಲ. ಓಕೆ,
ಬಟ್ ಕೊಟ್ಟರು. ಅದು ಏನೋ ಗುಣನೋ ಅಥವಾ ನಮ್ಮ ಅದೃಷ್ಟನೋ ಏನೋ, ತುಂಬ ಸಿಹಿಯಾಗಿರೋವಂಥ ವಾಟರ್ ಆಪಲ್ ಬರುತ್ತೆ, ಗ್ರೀನ್ ಕಲರು.
<laughs> ಸಿಕ್ಕಿದೆ.
ಅದ್ರ ಪಕ್ಕದಲ್ಲಿ ನಮಗೆ ಒಂದು ಕೆಂಪು ಕಲರ್ದು ಬರುತ್ತೆ. ಎರಡೂ ಅಷ್ಟೇ.
ಹಾಂ,
ಅದನ್ನು ಒಂದು ಸತಿ ಕಚ್ಬಿಟ್ರೆ ಸಿಹಿ ಇರೋದ್ರ ಜೊತೆಗೆ ಫುಲ್ಲು ರಸವತ್ತಾಗಿರುತ್ತೆ.
ಓಕೆ,
ಮತ್ತು ಇದು ಗ್ರೀನ್ದು ಇದು ನಾನು ಹಾಕಿ ಒಂದು ಎರಡು ವರ್ಷಕ್ಕೇ ಫಲ ಸ್ಟಾರ್ಟ್ ಆಯಿತು.
ಎರಡು ವರ್ಷಕ್ಕೆನೆ.
ಎರಡು ವರ್ಷಕ್ಕೆ ಫಲ ಸ್ಟಾರ್ಟ್ ಆಯಿತು. ಸೊ ಅದು ಅವಾಗಲಿಂದನೂ ಕಂಟಿನ್ಯೂಸ್ ಆಗಿ ಬಿಡ್ತಾನೆ ಇದೆ, ನಿಂತೇ ಇಲ್ಲ
ಇದು ಎಷ್ಟು ವರ್ಷದ ಪ್ರಾಯದ ಗಿಡ ಸರ್ ಇದು?
ಸರ್. ಇವೆರಡೂ ಮೂರು ವರ್ಷದ ಪ್ರಾಯದ ಗಿಡಗಳು.
ಓ, ಮೂರು ವರ್ಷ.
ಅದೂ ಮೂರು ವರ್ಷನೇ, ಇದೂ ಮೂರು ವರ್ಷನೇ.
ಹ್ಞೂ
ಮೂರು ವರ್ಷಕ್ಕೆ ಈ ಥರ ಬೆಳೆದು ನಿಂತಿದೆ. ಇನ್ನು ಮೂರು ವರ್ಷ ಆದರೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ ಇಲ್ಲ, ಚೆನ್ನಾಗಿ ಬೆಳೆದಿದೆ.
ಚೆನ್ನಾಗಿ ಬೆಳೆದಿದೆ, ಖುಷಿ ಅದನ್ನು ನೋಡೋದಕ್ಕೇ.
ಹೌದು.
ಅದ್ರ ಜೊತೆಗೆ ಈ ಕಿತ್ತಳೆ ಗಿಡ ಹಾಕಿದ್ವಿ, ಈ ವಾಟರ್ ಆಪಲ್ಲು ಇದು ಅಷ್ಟೇ ಮೂರು ವರ್ಷದ ಪ್ರಾಯ, ಎಲ್ಲ ಇವೆಲ್ಲ ಒಂದೇ ಪ್ರಾಯ ಇದ್ದೇನೆ.
ಹ್ಞೂ ಹ್ಞೂ
ಇದರಲ್ಲೂ ಕೂಡ ನಮಗೆ ನೋಡ್ಬೋದು ತುಂಬ ಕಾಯಿಗಳು ಬಿಟ್ಟಿದೆ.
ಹೌದು,
ಕಿತ್ತಳೆ ಹಣ್ಣು ಅಷ್ಟೇ ತುಂಬ ದಪ್ಪ ಬರಲ್ಲ, ಇದು ಸಣ್ಣಕ್ಕಿರುತ್ತೆ.
ಸಣ್ಣದು. ಓಕೆ,
ಬಟ್ ಟೇಸ್ಟ್ ಮಾತ್ರ ಸಖತ್ತು ಸಿಹಿಯಾಗಿರುತ್ತೆ ಇದು ಕಿತ್ತಳೆ. ಇದೂ ಅಷ್ಟೇ ಅವರೇ ಕೊಟ್ಟಿದ್ದು, ಹರೀಶ್ ಅವರೇ ಕೊಟ್ಟಿದ್ದು ನಮಗೆ ಈ ಹಣ್ಣಿನ ಗಿಡಗಳು.
ಇದು ಸೈಜು ಇಷ್ಟೇ ಇರುತ್ತೆ, ಇನ್ನೂ ದಪ್ಪ ಆಗುತ್ತೆ ಸರ್?
ಸರ್ ಇದಕ್ಕಿಂತ ಇನ್ನೊಂದು ಚೂರು ದಪ್ಪ ಆಗುತ್ತೆ ಅಷ್ಟೇ, ಆಲ್ಮೋಸ್ಟ್ ಇಷ್ಟೇ ಇರುತ್ತೆ ಇದು.
ಚೂರು. ಓಕೆ, ಮೋಸ್ಟ್ಲಿ ಇದು ನಾಗ್ಪುರ್ ಕಿತ್ಲೆ ಅಂತಲ್ಲ, ನಾಗ್ಪುರ್ ಇನ್ನು ಸ್ವಲ್ಪ ಸೈಜ್ ಬರುತ್ತೆ, ಮೋಸ್ಟ್ಲಿ ಕೂರ್ಗಿ ಇರಬೇಕು.
ಇದು ನೋಡ್ಬೋದು ನೀವು ಎಷ್ಟೊಂದು ಸೈಜ್ ಬರುತ್ತೆ ಇದು. ಇದು ಕೂರ್ಗಿಂದನೇ ಇದು.
ಹ್ಞೂ.
ನೋಡ್ಬೋದು ನೀವು ಎಷ್ಟೊಂದು ಈಚುಗಳಾಗಿದೆ ಅಂತ.
ಓ, ವಿಪರೀತ ಆಗಿದೆ ಸರ್.
ಹೆಚ್ಚು ಕಮ್ಮಿ ಈ ಗಿಡದಲ್ಲಿ ನನಗೆ ಒಂದು ನೂರು ತನಕ ಸಿಗ್ಬೋದು ಅನ್ಸುತ್ತೆ ನೋಡಿ.
ಹಾಂ, ಖಂಡಿತ ಇಲ್ಲೇ ಇದೆ, ಇಲ್ಲೇ ಒಂದು ಹತ್ತು ಹನ್ನೆರಡು ಇದೆ.
ಹಾಂ, ಒಂದೊಂದು ಕೊಂಬೆನಲ್ಲೂ ಅಷ್ಟಷ್ಟು ಬಿಟ್ಟಿದೆ.
ಹೌದು,
ನನಗೆ ಇವಾಗ ಇದನ್ನು ಕೆಲವೊಂದನ್ನು ಕಿತ್ತಾಕ್ಬಿಡೋಣ ಅಂತ ಅನಿಸ್ತಾ ಇದೆ. ಗಿಡ ಚಿಕ್ಕದಿದೆಯಲ್ಲ, ಅದಕ್ಕೆ ಹೊರೆ ಆಗೋದು ಬೇಡ ಅಂತ.
ಚಿಕ್ಕದಾಗುತ್ತೆ. ಹೌದು, ಆ ಹೌದು. ಇಲ್ಲ, ಆದಷ್ಟು ಈ ಎಂಡಲ್ಲಿದೆ ನೋಡಿ, ಇದನ್ನು ತೆಗೀರಿ, ಮಧ್ಯೆ ಇರೋದಿರಲಿ.
ಹಾಂ ಹಾಂ ಅದೇ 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 ಮಧ್ಯದಲ್ಲಿ ಇರೋದನ್ನು ಬಿಟ್ಬಿಟ್ಟು ಅದನ್ನು ತೆಗಿಯೋಣ ಅಂತ ಇದೆ.
ಹಾಂ, ತೆಗೀರಿ, ಯಾಕಂದರೆ ತುಂಬ ಇದೆ ಅಲ್ಲ. ಕರೆಕ್ಟ್ ನೀವು ಹೇಳ್ದಂಗೆ ಸ್ವಲ್ಪ ಹೊರೆ ಆಗಿಬಿಟ್ರೆ ಗಿಡಕ್ಕೆ ಕಷ್ಟ.
ಹೌದು, ಈ ಥರದ್ದು ಹಣ್ಣಿನ ಗಿಡಗಳನ್ನೆಲ್ಲ ಮಾಡ್ತಾ ಹೋಗಿದ್ದೀನಿ. ಸುಮಾರು ಒಂದು ನೂರಕ್ಕಿಂತ ಜಾಸ್ತಿ ಹಣ್ಣಿನ ಗಿಡ ಇದೆ, ನೂರಕ್ಕಿಂತ ಜಾಸ್ತಿ ವೆರೈಟೀಸ್ ಹಣ್ಣಿನ ಗಿಡ ಇದೆ.
ನೂರಕ್ಕಿಂತ ಜಾಸ್ತಿ. ವಾವ್. ಓ, ಓಕೆ,
ಸೀಬೆನಲ್ಲೇ ಒಂದು ಹದಿನೈದು ಥರ ಸೀಬೆ ಗಿಡಗಳಿವೆ, ವೆರೈಟೀಸ್ ವೆರೈಟೀಸ್.
ಹದಿನೈದು ಥರ.
ನಾಟಿಯಿಂದ ಹಿಡಿದು ತೈವಾನ್ ವೈಟ್ ತನಕ ಹಿಡಿದು ವಿ ಎನ್ ಆರು ಬ್ಲ್ಯಾಕ್ ಸೀಬೆ ಎಲ್ಲ ಥರದ್ದು ಇದೆ.
ಹಾಂ ಹಾಂ
ಇನ್ನೂ ಒಂದು ಹೊಸ್ದಾಗಿ ತಂದಿದ್ದೀನಿ, ಅದನ್ನು ಹಾಕಬೇಕು.
ಓ, ಹಾಕಬೇಕು. ಹಾಂ,
ಗೋಲ್ಡನ್ ರೆಡ್ ಗೋವಾ ಅಂತ ಹೇಳಿ ಅದು.
ಓಕೆ.
ಅದರೊಳಗಡೆ ಸೀಡ್ಸೇ ಬರೋಲ್ಲ, ಒಂದೋ ಎರಡೋ ಸೀಡ್ಸ್ ಇದ್ದರೆ ಹೆಚ್ಚು.
ಓ, ಓಕೆ,
ಫುಲ್ಲು ಒಂದು ಆಪಲ್ ಟೇಸ್ಟ್ ಬರೋವಂಥ ಗೋವಾ ಅದು.
ಗೋವಾ. ಓಕೆ,
ಅದು ತುಂಬಾ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ, ನಾನು ಟೇಸ್ಟ್ ಮಾಡಿಲ್ಲ, ಅದನ್ನು ಒಂದು ತೊಗೊಂಬಂದಿದ್ದೀನಿ.
ಹಾಂ,
ಪ್ರಾಯೋಗಿಕವಾಗಿ ಏನೇನೋ ಮಾಡ್ತಾನೆ ಇರ್ತೀನಿ.
ಓಕೆ.
ಮತ್ತು ಅದ್ರ ಜೊತೆಗೆ ಒಂದಷ್ಟು ಆಯುರ್ವೇದಿಕ್ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ
ಓ, ಯಾವ್ಯಾವ ಆಯುರ್ವೇದಿಕ್ ಗಿಡಗಳು ಹಾಕಿದ್ದೀರಾ ಸರ್ ನೀವು?
ಸರ್. ಅಶ್ವಗಂಧ ಇದೆ ಸರ್, ಇಲ್ಲೇ ಇದೆ, ಬನ್ನಿ.
ಎಲ್ಲಿದೆ ಅಶ್ವಗಂಧ ನೋಡ್ಬೋದಾ? ಹ್ಞೂ
ಅಶ್ವಗಂಧ ಇದೆ ಅಶ್ವಗಂಧ. ಇದನ್ನ ನೋಡಿದ್ರೆ ಎಲೆ ಎಲ್ಲ ಏನಪ್ಪ ಹಿಂಗಾಗೋಗಿದೆ ಅಂತ ಅನ್ಕೊಬೋದು.
ಹೌದು.
ನಾನು ಸಗಣಿನ ಚೆಲ್ಲಿದ್ದೀನಿ ಇದಕ್ಕೆ, ಸಗಣಿ ನೀರನ್ನ ಬಗಡ ಹಾಕಿದ್ದೀನಿ.
ಸಗಣಿ ನೀರು ಬಗಡ. ಹಾಂ,
ಏಕೆಂದರೆ ಗಿಡಕ್ಕೆ ಹುಳ ಪಳ ಏನು ಹೊಡಿಬಾರ್ದು ಅಂತ ಒಂದು, ಯಾವುದೇ ದನ ಕರಗಳು ಏನನ್ನು ಬಾಯಿ ಹಾಕ್ಬಾರ್ದು ಅನ್ನೋದು ಇನ್ನೊಂದು ಕಾನ್ಸೆಪ್ಟು.
ಹೌದು. ಹ್ಞೂ. ಓಕೆ.
ಇದು ಮಧುನಾಶಿನಿ ಸರ್, ಮಧುನಾಶಿನಿ ಅಂತ ಕೇಳಿದ್ದೀನಿ.
ಮಧು. ಓಕೆ, ಇದೇನಕ್ಕೆ ಉಪಯೋಗಿಸ್ತಾರೆ?
ಇದ್ರದ್ದು ಎಲೆನ ನಾವು ಉಪಯೋಗಿಸ್ತಾ ಇದ್ರೆ ಶುಗರು ಮುನ್ನೂರು ನಾನ್ನೂರು ಇರೋವಂಥ ಶುಗರು ಕೂಡ ನಾರ್ಮಲಿಗೆ ಬರುತ್ತೆ ಅಂತ ಕೇಳಿದ್ದೀನಿ.
ಹ್ಞೂ. ಓ, ಅದಕ್ಕೆ ಅದು ಮಧುನಾಶಿನಿ ಅಂತ ಹೆಸರಾ?
ಹಾಂ, ಮತ್ತು ನಿಮಗೆ ಇದನ್ನು ಕೊಡ್ತೀನಿ, ಒಂದೇ ಒಂದು ಎಲೆ ತಿಂದ್ಬಿಟ್ಟು ಚೆನ್ನಾಗಿ ನೀವು ಇಲ್ಲೆಲ್ಲ ಬಾಯಲ್ಲೆಲ್ಲ ಸವರ್ಕೊಂಡು ಒಂದು ಇಡೀ ಸಕ್ಕರೆ ಹಾಕ್ಕೊಳ್ಳಿ, ತೌಡು ತಿಂದಂಗೆ ಆಗುತ್ತೆ.
ಮಧುಮೇಹ. ಹಾಂ,
ಒಂದೇ ಒಂದು ಚೂರು ಸಿಹಿ ಬರಲ್ಲ, ಬಾಯಲ್ಲಿ ಒಂದು ಚೂರು ಸಿಹಿ ಬರಲ್ಲ.
ಹೌದಾ? ಮಧುನಾಶಿನಿ ಅಂತನಾ?
ಮಧುನಾಶಿನಿ ಅಂತ.
ಓಕೆ.
ಈ ಥರದೊಂದು ಇಪ್ಪತ್ತೈದು ಥರ ಆಯುರ್ವೇದಿಕ್ ಗಿಡಗಳನ್ನ ಹಾಕಿದ್ದೀನಿ.
ಹಾಂ.
ಬೇಕಾಗಿರುವಂಥದ್ದು ಈ ಹುಳ ಉಪ್ಟೆಗಳೇನಾರ ಕಚ್ಚಿದ್ರೆ ಅದಕ್ಕೆ ಔಷಧಿ ಮಾಡ್ಕೊಳ್ಳೋದಕ್ಕೆ ಅಂತ ವಿಷಮದಾರಿ ಇದೆ, ವಿಷಮದಾರಿ ಇದೆ, ಚಕ್ರಮುನಿ ಇದೆ, ಆಡ್ತೋಡ ಹಾಕಿದ್ದೀನಿ.
ಹ್ಞೂ. ವಿಷಮದಾರಿನಾ? ನೋಡೋಣ. ಚಕ್ರಮುನಿ. ಓಕೆ. ಹಾಂ.
ಆಮೇಲೆ ಪಿರಾಂಡಿ ಅಂತ ಒಂದು ಗಿಡ ಇದೆ, ಕರಿಲಂಗಾಣಿ ಅಂತ.
ಅದೇನು ಮಾಡ ಅದೇನು ಪ್ರಯೋಗ?
ಅದು ಪಿರಾಂಡಿ ಅನ್ನೋದು ಅದು ಚಟ್ನಿ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ.
ಹಾಂ.
ಅದು ನಮಗೆ ಡೈಜೆಷನ್ ಪವರ್ನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡತ್ತಂತೆ ಹಂಗಂತ ಕೇಳಿದ್ದೀನಿ.
ಓ, ಓಕೆ.
ಇನ್ನೂ ಅದ್ರ ಬಗ್ಗೆ ಕೆಲವೊಂದು ರಿಸರ್ಚ್ ಮಾಡ್ತಾಯಿದ್ದೀನಿ.
ಓಕೆ.
ಇದೇ ವಿಷಮದಾರಿ ಗಿಡ, ವಿಷಮದಾರಿ.
ಇದು ವಿಷಮದಾರಿನಾ?
ಆಮೇಲೆ ಕರಿಲಂಗಾಣಿ ಅಂತ ಒಂದಿದೆ.
ಹ್ಞೂ.
ಆಮೇಲೆ
ಸರ್, ಇದರಲ್ಲಿ ಏನೋ ಕಾಯಿ ಬಿಟ್ಟಿದೆ.
ಹಾಂ ಸರ್, ಅದು ವಿಷಮದಾರಿನಲ್ಲಿ ಬಿಡ್ತಾ ಇರುತ್ತೆ ಕಾಯಿ, ಹೂವು ಬರುತ್ತೆ, ತುಂಬ ಸಖತ್ತಾಗಿ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಹೂವು ಅದ್ರದ್ದು.
ಹಾಂ. ಓಕೆ, ನಿಮ್ದು ಹಳೆ ಫೋಟೋಸ್ ಇದೆಯಾ ಸರ್ ಅದು ಹೂದು?
ಹಾಂ ಸರ್, ಇದೆ, ಫೋಟೋಸ್ ಇದೆ.
ಓಕೆ.
ಆಮೇಲೆ ರೋಸ್ಮರಿ ಅಂತ ಒಂದು ಗಿಡ ಹಾಕಿದ್ದೀನಿ.
ಹಾಂ.
ಆ ರೋಸ್ಮರಿ ಗಿಡ ಎಲೆ ಏನಿದೆ ಅದನ್ನು ನಾವು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಕೂದಲಿಗೆ ಹಚ್ತಾ ಇದ್ದರೆ ಕೂದಲು ಉದುರೋದು ಕಮ್ಮಿ ಆಗೋಗ್ಬಿಡುತ್ತೆ.
ಕಮ್ಮಿ ಆಗುತ್ತಾ?
ಹ್ಞೂ, ಫುಲ್ ಸ್ಟಾಪೇ ಆಗುತ್ತೆ.
ಓಕೆ.
ಆ ಥರದ್ದು ಒಂದು ಇಪ್ಪತ್ತೈದು ಥರ ಆಯುರ್ವೇದಿಕ್ ಇದೆ.
ಓಕೆ. ಆಗ
ಅದನ್ನು ಒಂದು ಹಂಡ್ರೆಡ್ ಕ್ರಾಸ್ ಮಾಡಬೇಕು ಅನ್ನೋದು ಇಂಟೆನ್ಷನ್ ಇದೆ.
ಓ.
ಅದಕ್ಕೆ ಹುಡುಕ್ತಾ ಇದ್ದೀನಿ, ಅಲ್ಲಿ ಅಲ್ಲಿ ಸಿಕ್ಕದೆ ಸಿಕ್ಕಿದ್ದನ್ನೆಲ್ಲ ತಗೊಂಬಂದು ಹಾಕ್ತಾಯಿದ್ದೀನಿ.
ಹಾಂ.
ಇದು ಕೂಡ ಚೆರಿ ಸರ್, ಇದು ಒಂಥರ ಚೆರಿ, ಇದು ಸ್ವೀಟ್ ಚೆರಿ ಇದು.
ಓಕೆ.
ಅದು ಬೆಳೀತಾ ಇದೆ.
ಹ್ಞೂ.
ಇದು ಬಿಳಿ ನೇರಳೆ ಸರ್, ಇದು ಬಿಳಿ ನೇರಳೆ ನೋಡ್ಬೋದು ನೀವು, ಎಲ್ಲ ಹೂವಾಗಿದೆ, ಇಲ್ಲೆಲ್ಲ ಹೀಚು ಕೂಡ ಆಗಿದೆ ನೋಡಿ ಒಳಗಡೆ.
ಬಿಳಿ ನೇರಳೆ. ಹೌದು.
ಸರ್, ಇದು ಎರಡು ವರ್ಷದ ಪ್ರಾಯದ ಗಿಡ ಇದು.
ಹಾಂ ಹಾಂ.
ಮೊದಲನೇ ವರ್ಷಕ್ಕೇ ಕಾಯಿ ಬಿಡೋದಕ್ಕೆ ಸ್ಟಾರ್ಟ್ ಆಯಿತು. ಇದು ಅವರೇ ಹರೀಶ್ ಅವರೇ ಕೊಟ್ಟಿರೋದು ಗಿಡ,
ಹ್ಞೂ. ಓ, ನಿಮ್ಮಲ್ಲಿ ಎಲ್ಲ ಆಲ್ಮೋಸ್ಟ್ ಹರೀಶ್ ಸರೇ.
ಎಲ್ಲ ಅವರೇ ಸರ್. ಇದು ತಂದು ಹಾಕಿರೋದೆಲ್ಲ ಪ್ರತಿಯೊಂದು ಅವ್ರ ಹತ್ರನೇ ತೊಗೊಂಬಂದು ಹಾಕಿರೋದು ನಾನು.
ಹಾಂ.
ಗಿಡ ತುಂಬ ನೋಡ್ಬೋದು ನೀವು, ಗಿಡ ತುಂಬ ಪೂರ್ತಿ ಫ್ಲವರ್ ಆಗಿದೆ, ಫುಲ್ಲು ಆಗಿಬಿಟ್ಟಿದೆ ಸರ್.
ಫ್ಲವರ್ ಆಗಿದೆ, ಹೌದು. ಇದು ಯಾವ ಪ್ರಾಯದ ಗಿಡ ಸರ್?
ಅದೇ ಎರಡು ವರ್ಷದ ಪ್ರಾಯದ್ದು ಸರ್ ಇದು.
ಇದು ಎರಡು ವರ್ಷದ್ದು.
ಹಾಂ ಸರ್, ಇದು ಚಕ್ಕೆ ಗಿಡ.
ಓ, ಇದು ಚಕ್ಕೆನಾ?
ಹಾಂ, ಚಕ್ಕೆ, ಅದೇ ಪಲಾವ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಎಲೆ, ಇದೇ ಎಲೆನೇ ಯೂಸ್ ಮಾಡೋದು.
ಹ್ಞೂ ಹ್ಞೂ
ಇದು ಚಕ್ಕೆನೇ, ಇದು ಬೇರೆ ವೆರೈಟಿ, ಅದು ಬೇರೆ ವೆರೈಟಿ ಚಕ್ಕೆ, ಎರಡು ಥರ ಚಕ್ಕೆ ಇದೆ ಇಲ್ಲಿ.
ಹ್ಞೂ. ಓಕೆ.
ಅದು ಕಿತ್ಲೆನೆ, ಅದರಲ್ಲಿ ಇನ್ನೂ ಫ್ಲವರ್ ಸ್ಟಾರ್ಟ್ ಆಗಿಲ್ಲ.
ಓಕೆ. ಹ್ಞೂ ಹ್ಞೂ
ಇದು ಸೀಬೆ ಸರ್, ಇದು ಇದೊಂಥರ ಸೀಬೆ, ಅದೊಂಥರ ಸೀಬೆ ಸರ್.
ಇದು ಯಾವ ಥರ ಸೀಬೆ ಸರ್?
ನಾಟಿನಲ್ಲೇ ಚಂದ್ರ ಸೀಬೆ ಹಣ್ಣು,
ನಾಟಿಯಲ್ಲೇ ಚಂದ್ರ ಸೀಬೆ.
ಚಂದ್ರ ಸೀಬೆ ಹಣ್ಣು ಅಂತ ಕರೀತಾರಲ್ಲ, ಅದಿದು ಚಂದ್ರ ಸೀಬೆ ಹಣ್ಣೆ.
ಹಾಂ.
ಇದು ಹಾಕಿ ನಾ ಬೀಜದಲ್ಲೇ ಹಾಕಿ ಬೆಳೆಸಿರೋದು ಇದು ಗಿಡ, ನಾವೇ ಬೀಜದಲ್ಲಿ ಹಾಕಿ ಬೆಳೆಸಿರೋದು.
ಓ, ನೀವೇ ಬೀಜದ ಮಾಡಿ. ಹಾಂ,
ಬೀಜದ ಗಿಡಗಳು ಯೂಶ್ವಲಿ ಬೇಗ ಫಲ ಕೊಡೋದು ಡೌಟು ಅಂತಾರೆ.
ಹೌದು, ಎಲ್ಲ ಹಂಗೆ ಹೇಳ್ತಾರೆ.
ಇದು ಎರಡೂ ಸರ್, ಇದು ಪ್ರಾಯ ಬಂದು ಎರಡು ವರ್ಷ.
ಓ, ಎರಡು ವರ್ಷಕ್ಕೆ ಆಲ್ರೆಡಿ.
ನಾವು ಆಲ್ರೆಡಿ ಕಾಯಿ ತಿನ್ನೋಕೆ ಒಂದು ವರ್ಷದ ಮುಂಚೆಯಿಂದನೇ ತಿಂತಾಯಿದ್ದೀವಿ. ಒಂದು ಒಂದು ವರ್ಷಕ್ಕೇ ಸ್ಟಾರ್ಟ್ ಆಗಿಬಿಡ್ತು ಎರಡರಲ್ಲೂ.
ಓಕೆ.
ಇದು ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆದಾಗ್ಲಿಂದ ಕಾಯಿ ನಿಂತೇ ಇಲ್ಲ, ಕಂಟಿನ್ಯೂಸ್ ಆಗೇ ಅಲ್ಲೊಂದು ಇಲ್ಲೊಂದು ಸಿಗ್ತಾನೆ ಇದೆ.
ಹ್ಞೂ.
ನೋಡಿ ಇವಾಗ ಇಲ್ಲಿ ಈಚಿದೆ, ಇಲ್ಲಿ ಫ್ಲವರ್ ಇದೆ, ಅದರಲ್ಲೂ ಅಷ್ಟೇ ದಪ್ಪಕ್ಕೊಂದು ಕಾಯಿ ಬಿಟ್ಟಿದೆ ಈಗ ಪ್ರೆಸೆಂಟು, ಫ್ಲವರ್ ಆಗ್ತಿದೆ, ಈಚಿದೆ.
ಅದೇ ನೋಡಿದೆ. ಹೌದು. ಹಾಂ ಹಾಂ.
ಅದು ಏನಂತ ನನಗೂ ಗೊತ್ತಿಲ್ಲ.
ಹ್ಞೂ.
ಎಲ್ಲೋ ಈಗ ಹರೀಶ್ ಅವ್ರದ್ದೇ ಇದೆಯಲ್ಲ, ಅವ್ರ ಹತ್ರ ಒಂದು ಹಣ್ಣು ತೊಗೊಂಬಂದು ಹಾಕಿ ತಿಂದಿದ್ದೆ, ಅದ್ರ ಬೀಜ ಹಾಕಿ ಬೆಳೆಸಿದ ಗಿಡ ಒಂದು.
ಹಾಂ. ಓಕೆ. ಓ,
ಇನ್ನೊಂದೆಲ್ಲ ಒಂದು ಕಡೆ ಹಣ್ಣು ತಿಂದಾಗ ಅದ್ರ ಬೀಜ ಹಾಕಿ ಬೆಳೆಸಿದ್ದು. ನನಗೆ ಇದೊಂದು ಹವ್ಯಾಸ ಇದೆ, ಎಲ್ಲರೂ ಹೋದಾಗ ಹಣ್ಣು ತಿಂದರೆ ಅದ್ರ ಬೀಜನ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀನಿ, ಪಾಟಲ್ಲಿ ಹಾಕಿ ಬೆಳೆಸ್ತೀನಿ, ಸಸಿ ಆದಮೇಲೆ ತೊಗೊಂಬಂದು ಹಾಕ್ಬಿಡ್ತೀನಿ.
ಬೆಳೆಸಿದ್ದು. ಹಾಂ, ಅದ್ರದ್ದೊಂದು. ಓಕೆ, ಒಳ್ಳೆ ಅಭ್ಯಾಸ ಸರ್ ಅದು.
ಆ ಥರ ಬೆಳೆಸಿರೋದು ಇದು ಗಿಡಗಳು.
ಇದೊಂಥರ ನಾವೇ ಒಂಥರ ಬೀಜ ಹಾಕಿ ನಾಟಿ ಮಾಡಿ ಬೆಳೆಸಿದ ಹಣ್ಣು ತಿಂದರೆ ಅದೊಂಥರ ತುಂಬಾನೇ ತೃಪ್ತಿ ಅದು.
ಹೌದು, ಖುಷಿ ಬೇರೆ ಥರನೇ ಖುಷಿ ಇರುತ್ತೆ. ಹೌದು ಸರ್.
ಆ ಖುಷಿ, ಆ ತೃಪ್ತಿಗೆ ಬೇರೆ.
ಇದು ಮಲ್ಲಿಗೆ ಗಿಡ, ಹೂವು ಮನೆಗೆ ಎಲ್ಲ ಥರದ್ದು ಒಂದು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಥರ ಹೂವಿನ ಗಿಡಗಳಿವೆ
ಓಕೆ, ಯಾವ್ಯಾವ ಥರ ಸರ್?
ಸರ್. ಅದೇ ಇದು ಮಲ್ಲಿಗೆ ಇದೆ, ಕಣಗ್ಲೆ ಗಿಡ ಇದೆ, ದಾಸವಾಳದಲ್ಲೇ ಒಂದು ಹತ್ತು ವೆರೈಟಿ ದಾಸವಾಳ ಇದೆ.
ಮಲ್ಲಿಗೆ, ಕಣಗ್ಲೆ. ಹಾಂ,
ಈ ಥರದ್ದೆಲ್ಲ. ಮತ್ತು ಅದೇನು ಒಂದು ಇದ್ರ ಥರ ಏನದು ಹುಚ್ಚು ಹುಚ್ಚೆಳ್ಳು ಹೂವು ಥರ ಬಡೋ ಬಿಡೋವಂಥ ಹೂವಿನ ಗಿಡ ಇದೆ, ಶೋ ಪ್ಲ್ಯಾಂಟ್ಸ್ ಇದೆ.
ಹೌದು. ಹ್ಞೂ.
ಇದು ಬಿಲ್ಪತ್ರೆ ಸರ್.
ಓ, ಬಿಲ್ಪತ್ರ.
ಹಾಂ, ಇದು ತುಂಬ ಆಯುರ್ವೇದಿಕ್ಕೇ.
ಹಾಂ. ಹ್ಞೂ.
ನೋಡಿ ನಾನು ಏನು ಕ್ಲೀನ್ ಏನು ಮಾಡಿಲ್ಲ, ಎಲ್ಲ ಫುಲ್ಲು ನ್ಯಾಚುರಲಾಗಿ ಹಾಗೆ ಇದ್ಬಿಡಲಿ ಅಂತ.
ಹೌದು, ಇಲ್ಲ ಕಾಣಿಸ್ತಾ ಇದೆ ನೀಟಾಗಿ, Natural ಆಗಿ ಪೂರ್ತಿ ಫುಲ್ ಕಳೆ ಇದೆ.
ಹಾಂ,
ಆ್ಯಕ್ಚುಲಿ ಈ ಕಳೆ ನೋಡೇ ನಾನು ಆ್ಯಕ್ಚುಲಿ ನಿಮ್ಮ ಹತ್ರ ಹುಡ್ಕೊಂಬಂದಿದ್ದು.
ಆಲೋವೆರಾ ಮನೆಗಾಗಲಿ ಅಂತ ಸೀಗೆ ಮಳೆ ಬೆಳೆಸಿದ್ದೀವಿ.
ಓ, ಸೀಗೆ ಮಳೆ
ಹಾಂ, ಸೀಗೆಕಾಯಿಯಿಂದ ಅದೇ ಹೇಳೋದಲ್ಲ ಸರ್ ನನ್ನ ಕಾನ್ಸೆಪ್ಟು, ಮನೆಗೆ ಏನೇನು ಬೇಕೋ ಎಲ್ಲದು ಇರಬೇಕು ಅಂತ.
ಅದೆಲ್ಲನೂ
ಹಿಂದಿನ ಕಾಲದಲ್ಲೆಲ್ಲ ಸೀಗೆಕಾಯಿ ಮತ್ತು ಅಂಟ್ವಾಳದ ಕಾಯಿನಲ್ಲೇ ಸ್ನಾನ ಮಾಡ್ತಾಯಿದ್ದಿದ್ದು, ತಲೆ ತೊಳಿತಾ ಇದ್ದಿದ್ದು, ಎಲ್ಲ ಅದರಲ್ಲೇ ಮಾಡ್ತಾಯಿದ್ದಿದ್ದು.
ಸ್ನಾನ ಮಾಡ್ತಾ ಇದ್ದಿದ್ದು. ಹೌದು.
ಹಾಗಾಗಿ ಅಂಟ್ವಾಳನೂ ತೊಗೊಂಬಂದು ಹಾಕಿದ್ದೀನಿ, ಸೀಗೆನೂ ತೊಗೊಂಬಂದು ಸೀಗೆನೂ ಹಾಕಿದ್ದೀನಿ, ಬೆಳೆಸ್ತಾ ಇದ್ದೀನಿ.
ಹಾಂ. ಹ್ಞೂ.
ನೋಡೋಣ ನಾ ಎಷ್ಟು ಮಟ್ಟಿಗೆ ಇದೆಲ್ಲ ಫಲ ಸಿಗುತ್ತೆ ಅಂತ. ಬಟ್ ನನ್ನ ಮೇಯ್ನ್ ಕಾನ್ಸೆಪ್ಟ್ ಅದೇ
ಓಕೆ.
ಸರ್. ಅದು ಫೇಮಸ್ಸು ಸಿದ್ಧ ಹಲಸು ಕೇಳಿರ್ಬೋದು.
ಓ, ಸಿದ್ದು ಹಲ್ಸು ಇಲ್ಲಿ ನಿಮ್ಮ ಚೇಳೂರು ಹತ್ರ ಇರೋದು.
ಹೌದು, ನಮ್ಮ ಚೇಳೂರು ನಿಯರ್ ಬೈ ಅದು, ಹಾಗಾಗಿ ಬೆಳೆಸಿದ್ದೀನಿ ಸರ್.
ಹಾಂ.
ಅದು ನೋಡಿ, ಅದು ಗಿಡ ಎಷ್ಟು ವರ್ಷದ ಪ್ರಾಯದ್ದು ಅಂತ ಒಂದು ಗೇಜ್ ಮಾಡ್ತೀರಾ?
ಯಾವುದು ಸರ್?
ಸಿದ್ಧ ಹಲಸು
ನೋಡೋಣ ಬನ್ನಿ ಸರ್, ಹತ್ರ ಹೋಗಿ, ದೂರದಿಂದ ಗೊತ್ತಾಗಲ್ಲ, ಸ್ವಲ್ಪ ಹತ್ರ ಹೋಗಿ ನೋಡೋಣ.
ನೋಡಿ, ಇದು ಎಷ್ಟು ವರ್ಷದ ಪ್ರಾಯದ್ದು ಅಂತ ಏನಾರ ಗೇಜ್ ಮಾಡ್ತೀರಾ?
ಹ್ಮ್.
ಸರ್ ಒಂದು ಒಂದೂವರೆ ಎರಡು ವರ್ಷ ಇರ್ಬೋದಾ?
ಎರಡು ವರ್ಷದ ಪ್ರಾಯ ಸರ್ ಇದು, ಎರಡು ವರ್ಷದ ಪ್ರಾಯ.
ಹಾಂ ಹಾಂ ಸರ್, ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಹೌದು,
ಇದು ಗ್ರಾಫ್ಟೆಡ್ ಅಲ್ಲ ಸರ್ ಅವ್ರದ್ದು?
ಅವ್ರದ್ದೇ ಅವ್ರದ್ದೇ ಗ್ರಾಫ್ಟೆಡ್ ಸರ್.
ಅವರು ಇದು fruits ಎಷ್ಟು ವರ್ಷಕ್ಕೆ ಬಿಡುತ್ತೆ ಅಂತ ಹೇಳಿದ್ದಾರೆ ಸರ್?
ಸರ್ ಅವರು ಐದು ವರ್ಷ ಬೇಕು ಅಂತ ಹೇಳಿದ್ದಾರೆ.
ಹ್ಞೂ
I A H ಆರಲ್ಲಿ ಮಾಡಿದಾರಂತೆ.
ಹ್ಞೂ
ಅಂದರೆ ಇದು ನಮ್ಮ ಹಿರೇಹಳ್ಳಿನಲ್ಲಿ ಒಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ, ಅವರು ಬೆಳೆಸಿರೋದ್ರಲ್ಲಿ ಒಂದು ಮೂರುವರೆ ವರ್ಷಕ್ಕೆ ಫಲ ಸ್ಟಾರ್ಟ್ ಆಗಿದೆಯಂತೆ.
ಓಕೆ ಓಕೆ.
ನಾನು ನೋಡ್ತಾ ಇದ್ದೀನಿ ಎಷ್ಟು ವರ್ಷಕ್ಕೆ ಬರ್ಬೋದು ಇದು ಅಂತ. ಎರಡು ವರ್ಷ ಆಗಿದೆ ಈಗ ಸದ್ಯಕ್ಕೆ. ಗಿಡ ಏನೋ ಚೆನ್ನಾಗಿ ಗ್ರೋತ್ ಆಗಿದೆ ಸರ್.
ಇದು ಪೂರ್ತಿ ರೆಡ್ ಇರುತ್ತಲ್ಲ ಸ್ವಲ್ಪ?
ರೆಡ್ ಇರುತ್ತೆ, ಫುಲ್ಲು ರೆಡ್ ಇರುತ್ತೆ.
ಓಕೆ.
ಮತ್ತು ಅದು ಗೋರಂಟಿ, ಗುಲಾಬಿಗಳು, ಗುಲಾಬಿನಲ್ಲೂ ಒಂದು ಆರೇಳು ಥರ ಗುಲಾಬಿ ಗಿಡಗಳಿದೆ.
ಹಾಂ ಓಕೆ. ಗೋರಂಟಿ ಗಿಡ
ಗೋರಂಟಿ ಗಿಡ ಎಲ್ಲ ಫುಲ್ಲು ಕಳೆ ಸರ್. ವರ್ಷಕ್ಕೆ
ಕಳೆ ಅಲ್ಲ ಸರ್, ಅದು ಚಿನ್ನ.
ವರ್ಷಕ್ಕೊಂದ್ಸತಿ ಇದನ್ನು ಕ್ಲೀನ್ ಮಾಡ್ತೀನಿ ಬುಡ.
ಹಾಂ
ಅದು ಕ್ಲೀನ್ ಮಾಡಿಬಿಟ್ಟು ನಾನು ಗಿಡದ ಬುಡಕ್ಕೆ ಯಾರು ಏನು ಅನ್ಕೊಂತಾರೋ ಏನೋ ನನಗೆ ಗೊತ್ತಿಲ್ಲ, ದಾರಿನಲ್ಲಿ ಮಾಡಬೇಕು.
ಹಾಂ ಗೊತ್ತಿಲ್ಲ. ಹೌದು ಸರ್, ನಮಗೇನು ಅನ್ಸುತ್ತೆ ಅದೇ ಮಾಡಬೇಕು ಆನೆಸ್ಟ್ಲಿ.
ಕೃಷಿ ಅನ್ನೋದು ಹೇಗೆ ಅಂದರೆ ಸರ್, ಮನ್ಸಿದ್ಬಿಟ್ರೆ ಅದೇ ನಮಗೆ ದಾರಿ ತೋರಿಸುತ್ತೆ.
ಹೌದು, ಖಂಡಿತ
ಪ್ರಕೃತಿ ನೀನು ಇದನ್ನು ಮಾಡು ಇದನ್ನು ಮಾಡು ಅಂತ ಅದೇ ನಮಗೆ ಗೈಡ್ ಮಾಡುತ್ತೆ.
ಮಾಡುತ್ತೆ. ಹೌದು.
ಅದನ್ನು ನಾವು ಸ್ವೀಕರಿಸೋಕ್ಕೆ ನಾವು ರೆಡಿ ಇರಬೇಕಷ್ಟೇ. ಸೊ ಅದಕ್ಕೆ ನಾನು ಈ ಬೇವಿನ ಸೊಪ್ಪು, ಹೊಂಗೆ ಸೊಪ್ಪು, ಆಮೇಲೆ ತಂಗಡಿ ಸೊಪ್ಪು ಇದನ್ನೆಲ್ಲ ನಾನು ರೋಡ್ ಸೈಡ್ನಲ್ಲೆಲ್ಲೋ ಸಿಗುತ್ತೆ, ಅಥವಾ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಅವನ ತೋಟದಲ್ಲಿದೆ, ಮತ್ತು ನಮ್ಮ ತೋಟದಲ್ಲಿ ಸಿಗುವಂಥ ಗೊಬ್ಬರದ ಸೊಪ್ಪುಗಳು ಅದನ್ನೆಲ್ಲ ತೊಗೊಂಬಂದು ಹಾಕ್ತೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕುರಿ ಗೊಬ್ಬರ ಯೂಸ್ ಮಾಡ್ತೀನಿ.
ಓಕೆ.
ಆ ಕುರಿ ಗೊಬ್ಬರನೂ ಸ್ವಲ್ಪ ಕಮ್ಮಿನೇ.
ಹ್ಞೂ
ಅದನ್ನು ಬಿಟ್ಟರೆ ಇದನ್ನೆಲ್ಲ ಹಾಕಿದ್ದಾದಮೇಲೆ ಸರ್ ನೋಡ್ಬೋದು, ತೆಂಗಿಂದು ಚಿಪ್ಪು ನೋಡಿ ಆ ಥರ ಪುಡಿ ಪುಡಿ ಆಗೋಗಿದೆ.
ಹ್ಞೂ ಪುಡಿ ಪುಡಿ ಫುಲ್ ಡಿಕಂಪೋಸ್ಟ್ ಆಗೋಗಿದೆ.
ಈ ಕಾಯಿ ಮೊಟ್ಟೆ ಕಾಯಿ ಮೊಟ್ಟೆ ಇದೆಯಲ್ಲ, ಈ ಕಾಯಿ ನೋಡಿ ಹೇಗೆ ಪುಡಿ ಆಗ್ತಾ ಇದೆ.
ಹಾಂ ಹೌದು. ಹ್ಞೂ
ಈ ಕಾಯಿ ಮೊಟ್ಟೆಗಳನ್ನೆಲ್ಲ ಇದ್ರ ಮೇಲೆ ಮುಚ್ಚಿಬಿಡ್ತೀನಿ, ಈಗ ಕವರ್ ಮಾಡ್ತೀನಿ.
ಹ್ಞೂ
ಸೊ ಇದು ಕವರ್ ಮಾಡಿದ್ದು ಅದು ಕ್ರಮೇಣ ನೋಡಿ ಈ ಥರ ಕೈ ಬ ಬಗೀತಾ ಇದ್ರೆ ನಮಗೆ ಹೇಗೆ ಸಿಗುತ್ತೆ ಅಂತ ನೋಡಿ, ಹೇಗಾಗಿದೆ ನೋಡಿ. ಇದು ಎಷ್ಟು ಆಳಕ್ಕೆ ತನಕ ತೇ ತೋಡ್ತೀರ ನೋಡಿ, ನೋಡಿ ಇದು ಎಷ್ಟು ಆಳದ ತನಕ ಇದು ನೋಡಿ ಎಷ್ಟು ಪೌಡ್ರ್ ಪೌಡ್ರ್ ಆಗಿದೆ ಅಂತ.
ಹೌದು. ಹ್ಞೂ ಹೌದು.
ಹ್ಞೂ ಈ ಥರ ಎಲ್ಲ ಗಿಡಕ್ಕೂ ಹೀಗೆ ಮಾಡೋದು ಸರ್. ಅದ್ರ ಜೊತೆಗೆ ನಾನು ತೆಂಗಿಂದು ಗರಿ ಇದನ್ನೆಲ್ಲ ಸಣ್ಣ ಸಣ್ಣಕ್ಕೆ ಪೀಸ್ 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 ಮಾಡಿಬಿಟ್ಟು ಗಿಡದ ಬುಡಕ್ಕೆ ಅದನ್ನೆಲ್ಲ ಏನು ಸೊಪ್ಪು ಹಾಕಿರ್ತೀನಿ ಅದ್ರ ಜೊತೆ ಇದನ್ನು ಮಿಕ್ಸ್ ಮಾಡಿ ಹಾಕ್ತೀನಿ.
ಓಕೆ. ಹೌದು. ಹಾಂ. ಓ ಸೂಪರ್ ಸರ್.
ಮತ್ತು ವೇಸ್ಟ್ ಡಿಕಂಪೋಸರ್ ಯೂಸ್ ಮಾಡ್ತೀನಿ.
ಹೆಚ್ಚಾಗಿ ನೀವು ಅದೊಂದೇ ಉಪಯೋಗಿಸೋದಾ ಅಥವಾ ಬೇರೆ ಇನ್ನೇನೋ ಉಪಯೋಗಿಸ?
ಹಾಂ, ಸ್ವಲ್ಪ ಹೆಚ್ಚಾಗಿ ಸರ್ ವೇಸ್ಟ್ ಡಿಕಂಪೋಸರ್ ಜೊತೆಗೆ ನಾನು ಏನು ಮಾಡ್ತೀನಿ ಅಂದರೆ ಸಗಣಿ ಸಗಣಿನ ತೊಗೊಂಬಂದು ಕೂಡಿಟ್ಬಿಡ್ತೀನಿ.
ಹಾಂ ಹಾಂ ಓಕೆ.
ಅದನ್ನು ಒಂದು ಸ್ವಲ್ಪ ದಿನದ ತನಕ ಹಾಗೆ ಕಳಿಯಾಕ್ಬಿಟ್ಟು ನೀರಲ್ಲಿ ಇಟ್ಬಿಟ್ಟು ಅದಕ್ಕೆ ಬೇವಿನ ಸೊಪ್ಪನ್ನ ರಸ ರಸ ಸೊಪ್ಪು ಎಲ್ಲ ಚೆನ್ನಾಗಿ ಅದನ್ನು ರುಬ್ಬಿಟ್ಟು ಅದನ್ನು ಸಗಣಿ ಜೊತೆ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ ವಾವ್. ಹಾಂ
ಸುಮಾರು ದಿನದ ತನಕ ಅದು ಒಂದು ತಿಂಗಳ ತನಕ ಹಾಗೆ ಕಳಿಸ್ತೀನಿ.
ಓಕೆ.
ಅದಕ್ಕೆ ನಾನು ಒಂದು ಸ್ವಲ್ಪ ವೇಸ್ಟ್ ಡಿಕಂಪೋಸರ್ನ ಮಿಕ್ಸ್ ಮಾಡ್ತೀನಿ ಸರ್.
ಸ್ವಲ್ಪ ಅಂದರೆ ಏನು ಪ್ರಮಾಣದ್ದು sir?
ಅದು ಒನ್ ಇಷ್ಟು ಒನ್ ರೇಷಿಯೋನಲ್ಲಿ ಮಿಕ್ಸ್ ಮಾಡ್ತೀನಿ.
One is to one.
ಹ್ಞೂ, ಎರಡು mix ಮಾಡಿಬಿಟ್ಟು ಗಿಡದ ಬುಡಕ್ಕೆ ಹಾಕ್ತೀನಿ.
Okay ಓಕೆ.
ನಾನು ಏನು ಕಾನ್ಸೆಪ್ಟ್ ಅಂದರೆ, ಈಗ ವೇಸ್ಟ್ ಡಿಕಂಪೋಸರ್ನಲ್ಲಿ ಕೆಲವು ಸೂಕ್ಷ್ಮಾಣುಜೀವಿಗಳಿದೆ, ಸಗಣಿನಲ್ಲಿ ಕೆಲವು ಸೂಕ್ಷ್ಮಾಣುಜೀವಿಗಳಿರುತ್ತೆ.
ಹ್ಞೂ ಹೌದು.
ಇದರಲ್ಲಿರೋದು ಅದರಲ್ಲಿ ಇಲ್ದಲೇ ಇರ್ಬೋದು, ಅದರಲ್ಲಿರೋದು ಇದರಲ್ಲಿ ಇಲ್ದಲೇ ಇರ್ಬೋದು, ನಮಗೆ ಗೊತ್ತಿಲ್ಲ ಅದು.
ಓಕೆ,
ನಾನು ಎಲ್ಲೆಲ್ಲೋ ಈಗ ಕೇಳಿರೋದು, ಕೇಳಿ ತಿಳ್ಕೊಂಡಿರೋದ್ರ ಪ್ರಕಾರ ಹಂಗೆ ಹಾಕಬೇಕು. ಸೊ ಹಾಗಾಗಿ ಎರಡನ್ನೂ ಹಾಕ್ತಾಯಿದ್ದೀನಿ.
ಹಾಕ್ತಾ ಇರ್ತೀರ.
ಹ್ಞೂ ಅದರಲ್ಲಿ ಸಿಗುವಂಥ ಸೂಕ್ಷ್ಮಾಣುಜೀವಿಗಳು ಇರಲಿ, ಇದರಲ್ಲಿ ಸಿಗೋದು ಇರಲಿ.
ಓಕೆ. ಹ್ಞೂ
ನೋಡಿ, ಇಲ್ಲಾಂದರೆ ಈ ಥರ ಇಷ್ಟು ಸರ್ ಇದೆಲ್ಲ ಹಾಕಿ ನಾನು ಇನ್ನೂ ಆರು ತಿಂಗಳಾಗಿಲ್ಲ.
ಓಕೆ.
ಇದು ಏನು ಕಾಯಿ ಮಟ್ಟೆ ನೋಡ್ತಾ ಇದ್ರಲ್ಲ, ಹಾಂ
ಇಲ್ಲ, ನಿಜವಾಗ್ಲೂ ನೀವು ಬಗ್ದಂಗೆ ಕೈ ಹೋಗ್ತಾನೇ ಇದೆ.
ಹಾಂ ಆರು ತಿಂಗಳಾಗಿಲ್ಲ ಸರ್ ಇದನ್ನೆಲ್ಲ ಹಾಕಿ ನಾನು. ಈ ಮಳೆಗಾಲ ಹುಟ್ಟಿ ಒಂದು ಸ್ವಲ್ಪ ದಿನಕ್ಕೆ ನಾನು ಮಳೆ ಬಿದ್ದಿದ್ದಾದ್ಮೇಲೆ.
ಇಲ್ಲ, ಒಂಥರ ಸ್ಮೆಲ್ಲು ಸಖತ್ತಾಗಿದೆ.
ಹೌದು
ಇಲ್ಲ, ಆ್ಯಕ್ಚುಲಿ ಎಲ್ಲರೂ ಆ್ಯಕ್ಚುಲಿ ಇದನ್ನೇ ಒಂದು ಮಾಡಬೇಕು ಸರ್.
ಹೌದು
ಸುಮ್ಮನೆ ಕಾಸು ಕೊಟ್ಟು ಒಂದಷ್ಟು ಔಷಧಿಗಳು ತಂದು ಇಲ್ದಿ D A P, urea, potash.
ಹಾಂ ನೋಡಿ, ಇದು ನೀರು ಬಿಟ್ಟು ನಾನು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ದಿನ ಆಗ್ತಾ ಬಂತು ಅನಿಸುತ್ತೆ. ತನು ನೋಡಿ ಹೇಗಿದೆ.
ಹೌದು. ಇನ್ನೊಂದು ಸರ್, ಅದು ಒಂದು ಆ್ಯಕ್ಚುಲಿ ನಾವು ಸ್ವಲ್ಪ ವಾಟರ್ ಮ್ಯಾನೇಜ್ಮೆಂಟು ಕಲ್ತ್ಕೊಬೇಕು.
ಹೌದು,
ಸುಮ್ಮನೆ ನೀರಿದೆ ಅಂತ ಮೂರೊತ್ತು ಬಿಡೋದಲ್ಲ.
ಬಿಡಬಾರ್ದು ಅಲ್ಲ.
ಹೌದು.
ಹೌದು, ಇದು ಅಷ್ಟೇ ಸರ್, ಬೀಜದಲ್ಲೇ ಬೆಳೆಸಿರೋದು.
ಹಾಂ,
ಪನ್ನೀರಣ್ಣು ಅಂತ ಕೇಳಿರ್ಬೋದು, ಪನ್ನೇರಳೆ ಅಂತಾರೆ, ಪನ್ನೀರಣ್ಣು ಅಂತಾರೆ.
ಪನ್ನೇರಳೆ. ಹಾಂ, ಓಕೆ.
ಇದು ಬೀಜದಲ್ಲೇ ಬೆಳೆಸ್ತಾ ಇರೋದು.
ಹಾಂ ಹಾಂ.
ಯಾರೋ ಹಣ್ಣು ಕೊಟ್ಟಿದ್ರು, ಯಾರು ಇನ್ನೇನು ಇವರೇ ಹರೀಶ್ ಅವರೇ ಹಣ್ಣು ಕೊಟ್ಟಿದ್ರು ತಿನ್ನೋಕ್ಕೆ ಅಂತ, ಅವ್ರ ಗಿಡದಲ್ಲೇ ಬೀಜ ಹಾಕಿ ಬೆಳೆಸಿದ್ದೀನಿ.
ಓಕೆ.
ಅವ್ರು ಕೊಟ್ಟಿರೋದು ಒಂದು ಸೊಸಿನೂ ಹಾಕಿದ್ದೀನಿ, ತುಂಬ ದೊಡ್ಡದಾಗಿ ಬೆಳ್ಕೊಂಡಿದೆ ಅದನ್ನು.
ಹಾಂ ಹಾಂ.
ಹ್ಞೂ ತೋರಿಸ್ತೀನಿ ಅದನ್ನು. ಮತ್ತು ಹನುಮ ಫಲ, ರಾಮ್ ಫಲ, ಲಕ್ಷ್ಮಣ್ ಫಲ, ಸೀತಾಫಲ.
ಓಕೆ. ಹ್ಞೂ.
ಸೀತಾಫಲದಲ್ಲೇ ಒಂದು ಮೂರು ವೆರೈಟಿ. ಮಾಮೂಲಿ ಬಿಳಿ ಸೀತಾಫಲ ತಿಂತೀವಿ, ಅದ್ರ ಜೊತೆಗೆ ರೆಡ್ಡು ಮತ್ತು ಗೋಲ್ಡನ್ ಸೀತಾಫಲನೂ ಹಾಕಿದ್ದೀನಿ
ಓಕೆ. ಹಾಂ.
ಸರ್. ಇದು ಏನದು ಪಪ್ಪಾಯ, ಗೋಲ್ಡನ್ ಕಲರ್ ಇದು
ಬಟ್ ಇದೇನು ಸರ್ ಇದು ಈ ಥರ ಇದೆ ಒಂಥರ ಹಿಂಗೆ?
ಸರ್. ಇದು ಎಲೆ ಈಗ ರೀಸೆಂಟಾಗಿ ಏನೋ ಇದಾಗಿದೆ ಇದಕ್ಕೆ,
ಅಲ್ಲ, ಎಲೆ ಬಗ್ಗೆ ಕೇಳ್ತೀರಿ, ಇದೇನು ಈ ಥರ ಬಳ್ಳಿ ಥರ ಬಂದು ಕಾಯಿ ಬಿಡುತ್ತಾ?
ಬಳ್ಳಿ ಥರ ಬರುತ್ತೆ ಸರ್, ಬಳ್ಳಿ ಥರ ಬರುತ್ತಿದು, ಒಂಥರ ಗೋಲ್ಡನ್ ಕಲರಲ್ಲಿ ಬರುತ್ತಂತಿದು.
ಹಾಂ ಹಾಂ. ಓಕೆ. ಬಟ್ ಇದು ವೈರಸ್ ಸರ್ ಇದು.
ಅದಕ್ಕೆ ತಗೊಂಬಂದು ಹಾಕಿದ್ದೀನಿ ಸರ್. ಅದು ವೈರಸ್ ಆಗಿದೆ, ಇದಕ್ಕೆ ನಾನು ಏನೂ ಟ್ರೀಟ್ಮೆಂಟ್ ಮಾಡಿಲ್ಲ ಪ್ರೆಸೆಂಟು.
ಹಾಂ. ಓಕೆ. ಇಲ್ಲ, ಏನು ಬೇಡ ಸರ್, ನೀವು ವೇಸ್ಟ್ ಡಿಕಂಪೋಸರ್ ಇದೆ ಅಲ್ಲ, ಅದು ಸ್ಪ್ರೇ ಕೊಡಿ ಸಾಕು.
ಅದಕ್ಕೆ ಅಲ್ಲ, ಅದನ್ನೇ ನಾನು ಬೇರೆ ಎಲ್ಲ ಗಿಡಕ್ಕೂ ಸ್ಪ್ರೇ ಅದನ್ನೇ ಕೊಡೋದು. ವೇಸ್ಟ್ ಡಿಕಂಪೋಸರ್ ಜೊತೆಗೆ ನಾನು ಇದನ್ನು ಬೇವಿನ ಎಣ್ಣೆ ಬೇವಿನ ಎಣ್ಣೆನ ಮಿಕ್ಸ್ ಮಾಡಿ ಕೊಟ್ಬಿಡ್ತೀನಿ.
ಓಕೆ. ಹ್ಞೂ. ಓಕೆ ಸರ್, ನೀವು ಇನ್ನೊಂದು ಟ್ರೈ ಮಾಡ್ಬೋದು.
ಹ್ಞೂ
ನಾನು ಮಾಡ್ತಾ ಇದ್ದೀನಿ, ಯಾಕಂದ್ರೆ ನನ್ನ ಹತ್ರನೂ ಹತ್ತತ್ರ ಒಂದು ಇನ್ನೂರ ನಲ್ವತ್ತು ಪಪಾಯ ಇದೆ.
ಹ್ಞೂ
ವೇಸ್ಟ್ ಡಿಕಂಪೋಸರ್ ಒಂದು ಲೀಟ್ರು ನೀವು ಎಷ್ಟು ಕ್ಯಾನ್ ಮಾಡ್ಕೊತೀರ ಸ್ಪ್ರೇಯರು, ಒಂದು ಕ್ಯಾನ್ಗೆ ನೀವು ಒಳ್ಳೆ ಏನು ಒಳ್ಳೆ ಕ್ವಾಲಿಟಿದು ನೀವು ಬೇವಿನ ಎಣ್ಣೆ ತೊಗೊಂಡ್ರೆ ಒಂದು ಎಮ್ ಎಲ್ ಸಾಕು, ಅಂದರೆ ten thousand P P M ಅಂತ ಬರುತ್ತೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಗಾಣದ ಎಣ್ಣೆ ತೊಗೊಂಡ್ರೆ ಐದು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ.
ಹ್ಞೂ
ಸೊ ಅದು ಎಷ್ಟು ನೀವು ಕ್ಯಾನ್ ಮಾಡ್ಕೊತೀರ ಅಷ್ಟು ಎಮ್ ಎಲ್ ಬೇವಿನ ಎಣ್ಣೆ.
ಹ್ಞೂ
ಮತ್ತು ನಾ ಕೆಲವರು ಕೆಮಿಕಲ್ ಹಾಕಿ ಅಂತಾರೆ, ಒಂದು ಮಲ್ಟ ಒಂದು ಎಮ್ ಎಲ್ ಸಿ ಪ್ಲೇಯರ್ ಅಂತ ಒಂದು ಬರುತ್ತೆ, ನಾನು ಅದನ್ನು ಹಾಕಲ್ಲ.
ಓಕೆ.
ಅದ್ರ ಬದಲು ಮೊಟ್ಟೆ ಹಾಕ್ತೀನಿ, ಒಂದು ಒಂದು ಮೊಟ್ಟೆ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಕೆಲವ್ರು ಹೇಳ್ತಾರೆ ಶೀಗೆಕಾಯಿ ಪುಡಿನ ಒಂದಿನ ಹಿಂದೆ ನೆನೆ ಹಾಕ್ಬಿಟ್ಟು ಆ ಶೀಗೆಕಾಯಿ ಪುಡಿ ನೀರೇನಿದೆ ಅದನ್ನು ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು.
ಹ್ಞೂ ಹ್ಞೂ ನೀವು ಅದಕ್ಕಿಂತ ಅಂಟ್ವಾಳದ ಕಾಯಿನ ನೆನೆ ಹಾಕ್ಬಿಟ್ಟು ಅದ್ರ ನೀರನ್ನ ಹಾಕಿದ್ರೆ ಅದರಲ್ಲಿ ಸೋಪಿನ ನೊರೆ ನೊರೆ ಥರ ಬರುತ್ತೆ.
ಹಾಂ. ಓಕೆ. ನೊರೆ ಬರುತ್ತೆ. ಓಕೆ.
ಆ ನೊರೆ ಏನಾಗುತ್ತೆ ಅಂದರೆ, ಇದೆಲ್ಲ ಹೇಳಿದ್ರಲ್ಲ ನೀವು, ಅದು ಚೆನ್ನಾಗಿ ಡೈಲ್ಯೂಟ್ ಆಗಿ ಮಿಕ್ಸ್ ಆಗಿ ಈ ಎಲೆ ಮೇಲೆ ಕೂತ್ಕೊಳ್ಳುತ್ತೆ.
ಹಾಂ, ಅದೆಲ್ಲ ಮಿಕ್ಸ್ ಆಗುತ್ತೆ. ಹೌದು, ಮಿಕ್ಸ್ ಆಗಿ. ಹೌದು.
ಹಾಂ
ಸೊ ಹಂಗೆ ಮಾಡಿದ್ರೆ ಏನಾಗುತ್ತೆ, ಇಲ್ಲಿರೋ ವೈರಸ್ಸು ನೆಕ್ಸ್ಟ್ ಎಲೆಗೆ ಹೋಗಲ್ಲ,
ಹ್ಞೂ. ಹೋಗಲ್ಲ, ಅಲ್ಲಿಗೆ ಅದು ಡೆಸ್ಟ್ರಾಯ್ ಆಗುತ್ತೆ.
ಅಲ್ಲಿಗೆ ನಿಲ್ಲುತ್ತೆ ಅಷ್ಟೆ.
ಹೌದು. ಇಲ್ಲ, ನಾನು ಈ ವೇಸ್ಟ್ ಡಿಕಂಪೋಸರ್ನೆಲ್ಲ ಸ್ಪ್ರೇ ಮಾಡಿ ಸುಮಾರು ದಿನಗಳಾಗ್ಬಿಟ್ಟಿದೆ.
ಓಕೆ
ಈಗ ಮೊನ್ನೆ ಇವತ್ತು ನಿನ್ನೆ ರೀಸೆಂಟಾಗಿ ನಾನು ಇದು ಸಗಣಿ ಗಂಜಲನ ಹಾಕ್ಕೊಂಬಂದಿರೋದು.
ಓಕೆ
ಹಾಕಬೇಕು, ವೇಸ್ಟ್ ಡಿಕಂಪೋಸರ್ ಸ್ಪ್ರೇ ಮಾಡಬೇಕು. ಸದ್ಯಕ್ಕೆ ಈಗ ಕೆಲವು ಇದರಲ್ಲಿ ಒತ್ತಡದಲ್ಲಿ ಆಗಿಲ್ಲ, ಮಾಡಬೇಕು.
ಹಾಂ ಹಾಂ. ಸೊ ಇದು ನಿಮ್ಮ ಅಡಿಕೆ ತೋಟ ಎಷ್ಟು ವರ್ಷದ ಸರ್ ಇದು?
ಅಡಿಕೆ ತೋಟ ಸರ್. ಸರ್ ಇವೆಲ್ಲ ಒಂದು ಇಪ್ಪತ್ತ ಐದು ಇಪ್ಪತ್ತಾರು ವರ್ಷದ ಗಿಡಗಳು ನಮ್ಮ ತಂದೆಯವ್ರು ಮಾಡಿ ಹಾಂ ನಮ್ಮ ತಂದೆಯವ್ರು ಮಾಡಿರೋದೆ.
ಓಕೆ, ಎಲ್ಲ ನಿಮ್ಮ ಅಪ್ಪಾಜಿ ಹಾಕಿರೋದಾ? ಹಾಂ
ಈಗ ಇದಕ್ಕೆ ನಾನು ಉಳುಮೆ ಮಾಡಿದ್ದೀನಿ, ನೋಡಿರ್ಬೋದು, ಇದೇ ನೀವು ಉಳುಮೆ ಮಾಡಿದಾರಲ್ಲ ಅಂತ.
ಹ್ಞೂ ಹೌದು, ಖಂಡಿತ. ನೆಕ್ಸ್ಟ್ ಕ್ವಶನ್ ನಂದು ಅದೇ ಇತ್ತು.
<laughs> ಏನಕ್ಕೆ ಅಂದರೆ ನಾನು ಒಂದು ಕಾನ್ಸೆಪ್ಟ್ ಇವಾಗ ಏನಂದರೆ, ಇವಾಗ ನೆಕ್ಸ್ಟ್ ಬೇಸಿಗೆ ಬರ್ತಾ ಇದೆ ಸರ್.
ಹಾಂ
ಈ ಬೇಸಿಗೆಗೆ ನೀರಿಂದು ಜಾಸ್ತಿಯಾಗಿ ಬಿಡೋದಕ್ಕಾಗಲ್ಲ, ಸಮಸ್ಯೆಗಳಾಗ್ಬೋದು.
ಹ್ಞೂ
ಸೊ ಅದಕ್ಕೋಸ್ಕರ ನಾನು ಉಳುಮೆ ಮಾಡಿ ಇವಾಗ ಏನು ಮಾಡಿದ್ದೀನಿ ಅಂದರೆ, ನೋಡ್ಬೋದು ನೀವಿಲ್ಲಿ ಅಲಸುಂಡೆ ಕಾಳು ಮತ್ತು ಹುರುಳಿಕಾಳು ಎರಡನ್ನೂ ಮಿಶ್ರಣ ಮಾಡಿ ಚೆಲ್ಬಿಟ್ಟಿದ್ದೀನಿ.
ಹೌದು, ಮಿಕ್ಸ್ ಮಾಡಿ ಹಾಕಿದ್ದೀರಾ. ಓಕೆ
ಆ ಚೆಲ್ಲೋದಕ್ಕೋಸ್ಕರ ಉಳುಮೆ ಮಾಡಿದೆ, ಫುಲ್ಲು ಎಲ್ಲ ಚೆಲ್ಬಿಟ್ಟಿದ್ದೀನಿ.
ಹಾಂ.
ಇದೆಲ್ಲ ಗಿಡ ಬೆಳ್ಕೊತಾ ಇದೆ, ನೀವು ನೋಡಿರ್ಬೋದು.
ಉಳುಮೆ ಅಂದರೆ ಯಾವುದು ಸರ್? ನೀವು ಟ್ಯಾಕ್ಟ್ರಲ್ಲಿ ಮಾಡಿದ್ದಾ?
ಟ್ರ್ಯಾಕ್ಟ್ರಲ್ಲೇ ಮಾಡಿರೋದು ಸರ್.
ಓಕೆ.
ಸರ್ ಈಗ ಏನಾಗ್ಬಿಟ್ಟಿದೆ ಅಂದರೆ, ನನಗೆ ನಾನು ಕಾಲೇಜಲ್ಲೂ ಮತ್ತು ಇಲ್ಲಿ ಎರಡೂ ಕಡೆ ಬ್ಯಾಲೆನ್ಸ್ ಮಾಡಬೇಕಾದ್ರೆ ನಾನು ಬೇರೆ ಇನ್ನೇನು ಮಾಡಲಿಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಹಿಂಗೆ ಬನ್ನಿ.
ಓಕೆ ಹ್ಞೂ
ಹಾಗಾಗಿ ನಾನು ಕೆಲವೊಂದು ಮಷಿನರೀಸ್ ಮೇಲೆ ನಾನು ಡಿಪೆಂಡ್ ಆಗಲೇಬೇಕು.
ಓಕೆ.
ಹ್ಞೂ
ಅಲ್ಲ ಸರ್, ನೀವು ಟ್ಯಾಕ್ಟ್ರ್ ಬದಲು ಚಿಕ್ಕದು ಒಂದು ಟಿಲ್ಲರ್ ಬರುತ್ತಲ್ಲ?
ಅದೇ ಸರ್, ಆ ಟಿಲ್ಲರ್ನ ನಾನು ಯೂಸ್ ಮಾಡಲಿಕ್ಕೆ ಅದು ಟೈಮ್ನ ತುಂಬ ಜಾಸ್ತಿ ಕನ್ಸ್ಯೂಮ್ ಮಾಡುತ್ತೆ.
ಹಾಂ, ಜಾಸ್ತಿ ಕನ್ಸ್ಯೂಮ್ ಮಾಡುತ್ತೆ.
ನನಗೆ ಸಿಗೋವಂಥ ಶಾರ್ಟ್ ಟರ್ಮಲ್ಲಿ
ಓಕೆ. ಅಲ್ಲಲ್ಲ, ಇಲ್ಲಿ ಯಾರಾದರೂ ಬಾಡಿಗೆಗೆ ಟಿಲ್ಲರ್ ಇಟ್ಕೊಂಡಿರೋರು ಬಂದು ಉಳ್ಕೊಡೋರು ಆ ಥರ ಸಿಕ್ಕಲ್ವಾ?
ಸರ್ ಆ ಥರ ಸಿಗ್ತಾರೆ, ಸಿಗ್ದಿರ ಏನಿಲ್ಲ.
ಹ್ಞೂ
ನಂದೇನು ಕಾನ್ಸೆಪ್ಟ್ ಅಂದರೆ ನಾನು ಹೇಳಿದ ಟೈಮಿಗೆ ಬಂದು ಮಾಡೋಕ್ಕಾಗಬೇಕು.
ಆಗಬೇಕು, ಹೌದು,
ಮತ್ತು ಇನ್ನೂ ಒಂದು ಕಾನ್ಸೆಪ್ಟ್ ನಂದೇನಂದರೆ ನನ್ನ ಕೆಲಸ ನಾನು ಮಾಡ್ಕೊಬೇಕು.
ಮಾಡ್ಕೊಬೇಕು, ಹೌದು.
ಹಾಗಾಗಿ ನಾನು ಟ್ರ್ಯಾಕ್ಟರ್ನ ಯೂಸ್ ಮಾಡ್ತಾಯಿದ್ದೀನಿ. ಅದು ಟ್ರ್ಯಾಕ್ಟರು ನಾ ನಂದೇ ಟ್ರ್ಯಾಕ್ಟರ್ ನಾನೇ ಉಳುಮೆ ಮಾಡ್ತೀನಿ.
ಅಂದರೆ ಒಂದು ನಿಮ್ಮದೇ ಟ್ಯಾಕ್ಟ್ರಲ್ಲಿ ನೀವೇ ಉಳ್ತೀರಾ? ಓಕೆ ಓಕೆ,
ನನಗೆ ಸಮಯ ಸಿಕ್ಕಿದಾಗ ಸಮಯ ಸಿಕ್ಕಿದಾಗ ನಾನು ಮಾಡ್ಕೋತೀನಿ.
ಮಾಡ್ಕೊತೀರಾ.
ಹ್ಞೂ ಸರ್, ಇದು ಒಂದು ತೆಂಗಿನ ಸೊಸಿ. ಇದು ಇದು ನೀವು ಕೇಳಿರ್ತೀರಾ, ಇದು ಎಳ್ನೀರಿಗೋಸ್ಕರ ಬೆಳೆಸಿರೋದು ಇದು.
ಹ್ಞೂ Okay, draft variety.
ಹಾಂ, ಅದೇ ಬೋಂಡ ಅಂತ ಕರೀತಾರಲ್ಲ, ಅದ್ರದ್ದು ಇದು ಎಳ್ನೀರಿಗೆ ಅಂತಲೇ ಹಾಕಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಹ್ಞೂ ಇಲ್ಲೆಲ್ಲ ಏಕಕ್ಕೂ ನೀವು ನೋಡ್ಬೋದು, ಅಲ್ಲಲ್ಲೇ ಅಲ್ಲಲ್ಲೇ ಕಳೆ ಕಳೆ ಥರ ಕಾಣುತ್ತೆ, ಬಟ್ ಅದರೊಳಗಡೆ ನಿಂಬೆ ಸೊಸಿಗಳಿವೆ.
ಹೌದು ಹೌದು, ಇಲ್ಲೊಂದಿದೆ.
ಇದು ನಾವೇ ಬೆಳೆಸಿ ಬೀಜ ಹಾಕಿ ಬೆಳೆಸಿರೋದು ಸೊಸಿಗಳು, ಯಾವುದು ಕಸಿ ಗಿಡ ಅಲ್ಲ ಅದು.
ಹಾಂ ಹ್ಞೂ ಹ್ಞೂ
ನಮ್ಮದೊಂದು ನಿಂಬೆ ಗಿಡ ಇದೆ.
ಓಕೆ.
ಆ ನಿಂಬೆ ಗಿಡದಲ್ಲಿ ಮುನ್ನೂರ ಅರವತ್ತೈದು ದಿನವೂ ಕಾಯಿರುತ್ತೆ.
ಓ
ಅದು ಬೀಜದಲ್ಲಿ ಬೆಳೆಸಿರೋ ಗಿಡನೇ ಅದು.
ಓಕೆ.
ಅದೇ ಬೀಜನ ಹಾಕಿ ನಾನು ಸೊಸಿಗಳು ಮಾಡಿದ್ದೀನಿ.
ಹಾಂ
ನೋಡಬೇಕು ಅದು ಎಷ್ಟು ಮಟ್ಟಿಗೆ ಬರುತ್ತೆ ಅಂತ.
ಓಕೆ.
ಇನ್ನೂ ಹಾಕಿ ಒಂದು ಐದಾರು ತಿಂಗಳಾಗಿಲ್ಲ, ಅದು ಬೆಳೀತಾ ಇದೆ.
ಹಾಂ ಹಾಂ.
ಸರ್ ಬನ್ನಿ.
ಇದು ನೀವು ಮನೆಗೆ ಅಂತ ಹತ್ತಿ ಬೆಳೆಸ್ಕೊಂಡಿರೋದ?
ಹತ್ತಿ ಸರ್, ನಾನು ಅದೇ ಹೇಳೋದಲ್ಲ, ಕಾನ್ಸೆಪ್ಟ್ ಏನಂದರೆ ಒಂದು ಫ್ಯಾಮಿಲಿಗೆ ಏನೇನು ಬೇಕೋ ಎಲ್ಲ ನಾವು ಎಲ್ಲದನ್ನು ಮನೆ ಹತ್ರ ಇರಬೇಕು.
ಹೌದು. ಹಾಂ ಹೌದು. ಸೊ ಎರಡು ಮೂರು ಹತ್ತಿ ಗಿಡ ಇದೆ.
ಹಾಂ ಹೌದು ಸರ್. ದೇವ ದೇವರಿಗೆ ದೀಪ ಹಚ್ಚಲಿಕ್ಕೆ ಎಲ್ಲದಕ್ಕೂ ನಾವು ಹತ್ತಿ ಯೂಸ್ ಮಾಡಲೇಬೇಕಾಗತ್ತೆ.
ಹಾಂ ಹೌದು.
ಅದಕ್ಕೋಸ್ಕರ ಸಿಡರ್ ಬೈ ಚೆರಿ ಅಂತ
ಯಾವ ಮೆಂಚೂರು ಸರ್?
ಸರ್.
ಏನಂದ್ರೆ ಹೆಸರು?
ಸಿಡರ್ ಬೈ ಚೆರಿ ಅಂತ.
ಸಿಡರ್ ಬೈ ಚರಿ.
ಸಿಡರ್ ಬೈ ಚೆರಿ ಅಂತ ಸರ್ ಅದು ಹಣ್ಣು, ಚೆರಿ ಹಣ್ಣು ಅದು.
ಓಕೆ, ಹಂಗಂದ್ರೆ ಸರ್? ಹ್ಞೂ
ಇಷ್ಟಿಷ್ಟು ದಪ್ಪ ಕೆಂಪಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಸರ್.
ಓಕೆ.
ಇದು ಹಾಕಿ ಒಂದು ವರ್ಷನೂ ಆಗಿಲ್ಲ, ಇನ್ನು ಒಂದು ಏಳೆಂಟು ತಿಂಗಳಾಗಿರ್ಬೋದು.
ಹಾಂ ಓಕೆ.
ವನಸಿರಿ ಫಾರ್ಮ್ ಅಂತ ಹೇಳಿಬಿಟ್ಟು ಒಂದು ಫಾರ್ಮ್ ಇದೆ, ನರ್ಸರಿ ಇದೆ ಕುಕ್ಕೆ ಸುಬ್ರಹ್ಮಣ್ಯದ ಹತ್ರ.
ಹಾಂ ಹ್ಞೂ
ಅವ್ರ ಹತ್ರ ತೊಗೊಂಬಂದು ಹಾಕಿದ್ದಿದ್ದು.
ಹಾಂ
ಆಲ್ರೆಡಿ ಒಂದು ಸತಿ ಫ್ಲವರ್ ತಿಂದ್ಬಿಟ್ಟು ಫ್ಲವರ್ ಆಗಿದೆ ನೋಡಿ ಇವಾಗ. ಆಲ್ರೆಡಿ ಒಂದು ಸತಿ ಫ್ಲ ಹಣ್ಣು ಆಗಿತ್ತಿದ್ದು.
ಹೌದು, ಕಾಣ್ತಾ ಇದೆ. ಹ್ಞೂ
ಹಣ್ಣು ನಾವು ಟೇಸ್ಟ್ ಮಾಡಿದ್ದೀವಿ ಇದರಲ್ಲಿ.
ಹ್ಞೂ
ಈಗೆಲ್ಲ ಸುಮಾರು ಫ್ಲವರ್ ಬಿಟ್ಟಿದೆ, ತುಂಬ ಫ್ಲವರ್ಸ್ ಇದೆ.
ಓ ಹೌದು, ತುಂಬ ಫ್ಲವರ್ಸ್ ಇದೆ. ಹ್ಞೂ
ಸೊ ಚೆನ್ನಾಗಿರುತ್ತೆ ಇದು.
ಓಕೆ.
ಆರು ತಿಂಗಳಿಗೆ ಸ್ಟಾರ್ಟ್ ಆಯಿತು.
ಹ್ಞೂ
ಅದು ಸ್ಟಾರ್ಟ್ ಆದಾಗಲಿಂದ ಕಂಟಿನ್ಯೂಸ್ ಆಗಿ ಬಿಡ್ತಾನೆ ಇದೆ, ಕಮ್ಮಿ ನಿಂತ ಇಲ್ಲ ಸರ್.
ಹ್ಞೂ ಹ್ಞೂ
ಇದು ಮೆಡುಸಾ ಪೈನಾಪಲ್ ಅಂತ.
ಮೆಡುಸಾ.
ಮೆಡುಸಾ ಅಂದರೆ ಒಂದು ಪೈನಾಪಲ್ ಸುತ್ತ ಒಂದು ನೂರು ಪೈನಾಪಲ್ಗಳು ಬಿಡುತ್ತೆ.
ಹಾಂ,
ಇದು ನಮಗೆ ಹರೀಶ್ ಸರೇ ಕೊಟ್ಟಿರೋದು.
ನೂರು ಪೈನಾಪಲ್ಸಾ?
ನೂರು ಪೈನಾಪಲ್, ಒಂದು ಪೈನಾಪಲ್ ಇರುತ್ತೆ, ಅದ್ರ ಸುತ್ತ ನೂರು ಪೈನಾಪಲ್ಗಳು ಬಿಡ್ತಾ ಹೋಗುತ್ತದು ಒಂದೇ ಕಾಯಲ್ಲಿ.
ಹಾಂ, ಒಂದೇ ಕಾಯಲ್ಲಿ. ಓ ಸೂಪರ್ ಸರ್ ಇದು.
ಹಾಂ, ಅದು ಇದು ಮೆಡುಸಾ ಪೈನಾಪಲ್ ಅಂತ. ಅದು ಮಿರಾಕಲ್ ಫ್ರೂಟ್ ಗಿಡ ಸರ್ ಅದು.
ಹಾಂ
ಆ ಹಣ್ಣನ್ನು ನಾವು ಒಂದು ಹಣ್ಣು ತಿಂದ್ಬಿಟ್ಟು ನಿಂಬೆ ಹಣ್ಣನ್ನು ಬಾಯೊಳಗೆ ಇಟ್ಕೊಂಡ್ರೆ ನಮಗೆ ಜ್ಯೂಸ್ ಕುಡ್ದಂಗೆ ಇರುತ್ತೆ, ಹುಳಿ ಅನ್ಸೋದೇ ಇಲ್ಲ, ಫುಲ್ಲು ಸಿಹಿ ಅಂತ.
ಹ್ಞೂ ಓ ಓಕೆ. ಓ ಅದಕ್ಕೆ ಅದಕ್ಕೆ ಮಿರಾಕಲ್ ಅಂತ ಹೆಸರಾ?
ಹಾಂ, ಅದಕ್ಕೆ ಅದನ್ನು ಮಿರಾಕಲ್ ಫ್ರೂಟ್ ಅಂತ.
ಇದು ಹರೀಶ್ ಅವರೇ ಕೊಟ್ಟಿದ್ದ ಸರ್?
ಅದು ಹರೀಶ್ ಅವರೇ ಕೊಟ್ಟಿರೋದು.
ಒಂದ್ಸತಿ ಹರೀಶ್ ಅವ್ರನ್ನ ಭೇಟಿ ಆಗಬೇಕು ಸರ್.
ಆಯಿತು ಸರ್, ಶೂರ್ ಭೇಟಿ ಮಾಡ್ಸೋಣ ಸರ್.
ಹಾಂ ಹಾಂ
ಇದು ಸೀಬೆ ಗಿಡ. ಇದು ಎಲ್ಲೋ ಈಗ ಔಟ್ಸೈಡ್ ಎಲ್ಲೋ ಹೋಗಿದ್ವಿ ಸರ್, ಆವಾಗ ಹಣ್ಣು ತಿಂದಿದ್ದೆ, ತುಂಬ ಟೇಸ್ಟಿಯಾಗಿತ್ತು.
ಹ್ಞೂ ಹ್ಞೂ ಓಕೆ.
ಬೀಜಗಳು ತುಂಬ ಕಮ್ಮಿ ಇತ್ತು.
ಹಾಂ
ಆ ಕಮ್ಮಿ ಬೀಜನೇ ತೊಗೊಂಬಂದು ಗಿಡ ಮಾಡಿದ್ದೀನಿ, ನಾನೇ ಮಾಡಿರೋದು.
ಓಕೆ, ನೀವೇ ಮಾಡಿರೋದು? ಓಕೆ
ಹಾಕಿ ಒಂದು ಏಳೆಂಟು ತಿಂಗಳಾಗಿರ್ಬೋದು.
ಓಕೆ.
ನಾನು ಫಸ್ಟ್ ಬೀಜ ಹಾಕಿ ಸೊಸಿ ಮಾಡಿದ್ದೆ, ಅದಾದಮೇಲೆ ಇಲ್ಲಿಗೆ ಹಾಕಿ ಒಂದು ಏಳೆಂಟು ತಿಂಗಳಾಗಿರ್ಬೋದು.
ಹ್ಞೂ ಓಕೆ.
ಇಲ್ಲೇ ಇರಲಿ ಮನೆ ಮುಂದಕ್ಕೆ ಅಂತಲೇ ಬೆಳೆಸಿದ್ದೀನಿ.
ಹಾಂ.
ವಿಳೆದೆಲೆ ಮನೆಗೆ ಬೇಕಾಗಿರುವಂಥ ವಿಳೆದೆಲೆ ಪೂರ್ತಿ ನಾವು ಇಲ್ಲೇ ಇದೆ ವಿಳೆದೆಲೆ.
ಓ ಈಗ ನೀವು ನನಗೆ ಕೊಟ್ಟರಲ್ಲ ಇದೇ ವಿಳೆದೆಲೆ.
ಹೇಗಿತ್ತು ಸರ್ ವಿಳೆದೆಲೆ?
ಓ ಚೆನ್ನಾಗಿತ್ತು ಸರ್ ನಿಜವಾಗ್ಲೂ. ಸರ್ ಇದು ನಿಂಬೆ ತುಂಬ ಹಳೆ ನಿಂಬೆನಾ?
ಸರ್ ಇದೇ ನಿಂಬೆ ಗಿಡನೇ ನಾನು ಹೇಳಿದ್ದು ಸರ್. ಇದು ಇಪ್ಪತ್ತೈದು ವರ್ಷದ್ದು ಹಳೆ ನಿಂಬೆ ಗಿಡ.
ಇಪ್ಪತ್ತೈದು ವರ್ಷದ್ದು.
ಯಾರೋ ನಿಂಬೆ ಗಿಡಗಳು ಇಷ್ಟು.